ಎಲ್ಲರಿಗೂ ನಮಸ್ಕಾರ, ಪರಿಮಳ ಕಿಚನ್ಗೆ ಸ್ವಾಗತ. ನಾನು ನಿಮ್ಮ ಪರಿಮಳ. ಇವತ್ತು ನಾನು ನನ್ನ ಪರಿಮಳ ಕಿಚನ್ನಲ್ಲಿ ಅಕ್ಕಿ ಹಿಟ್ಟಿನ ರೊಟ್ಟಿ ಮಾಡುವುದು ತೋರಿಸ್ತಾ ಇದ್ದೀನಿ. ತುಂಬ ಸುಲಭವಾದ ವಿಧಾನದಲ್ಲಿ ಮಾಡ್ಕೋಬೋದು. ಉಬ್ಬಿ ಬರುತ್ತೆ, ಪದರ ಬಿಡುತ್ತೆ, ಮೃದುವಾಗಿ ತಿನ್ನಕ್ಕೆ ರುಚಿಯಾಗಿ ಇರುತ್ತೆ. ಇದನ್ನ ಬೆಳಗಿನ ಬ್ರೇಕ್ಫಾಸ್ಟಿಗೆ, ಲಂಚಿಗೆ, ಲಂಚ್ ಬಾಕ್ಸಿಗೆ, ಡಿನ್ನರ್ಗೆ ಎಲ್ಲದಕ್ಕೂ ತಗೊಂಡೋಗ್ಬೋದು. ಹಾಗಾದರೆ ಬನ್ನಿ ಹೇಗೆ ಮಾಡುವುದು ಮತ್ತು ಬೇಕಾಗುವ ಪದಾರ್ಥಗಳು ನೋಡ್ಕೊಳ್ಳೋಣವಾ. ಸ್ಟವ್ ಮೇಲೆ ದಪ್ಪ ತಳ ಇರೋ ಪಾತ್ರೆ ಇಟ್ಕೊಂಡಿದ್ದೀನಿ. ಅದಕ್ಕೆ ಎರಡು ಕಪ್ಪಿನಷ್ಟು ನೀರು ಹಾಕ್ಕೊತಾ ಇದ್ದೀನಿ. ನೋಡಿ, ಇದೇ ಅಳತೆ ಕಪ್ಪು, ಎರಡು ಕಪ್ಪಾಯಿತು. ರುಚಿಗೆ ತಕ್ಕಷ್ಟು ಉಪ್ಪು, ನಾನಿಲ್ಲಿ ಹರಳುಪ್ಪು ಹಾಕ್ಕೊಂಡಿದ್ದೀನಿ. ಉಪ್ಪೆಲ್ಲ ಕರಗಿ ಈ ಥರ ಕುದಿಯೋಕ್ಕೆ ಶುರು ಆದಮೇಲೆ ಫ್ಲೇಮ್ನ ಸಿಮ್ಮಿಗೆ ಇಟ್ಕೊಂಡು ಎರಡು ಕಪ್ಪಷ್ಟು ಅಕ್ಕಿ ಹಿಟ್ಟು ಹಾಕ್ಕೊತಾ ಇದ್ದೀನಿ. ಎರಡು ಕಪ್ ನೀರಿಗೆ ಎರಡು ಕಪ್ಪಷ್ಟು ಅಕ್ಕಿ ಹಿಟ್ಟು. ಐದು ನಿಮಿಷ ಚೆನ್ನಾಗಿ ಕುದಿಬೇಕು. ಕುದ್ದ ತಕ್ಷಣ ಗ್ಯಾಸ್ ಆಫ್ ಮಾಡಿಕೊಂಡು ಚೆನ್ನಾಗಿ ಕಲಸಿ ಇಟ್ಬಿಡಿ. ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಈ ಥರ ಮಿಕ್ಸ್ ಮಾಡಿದ್ಮೇಲೆ ಒಂದು ತಟ್ಟೆಗೆ ಹಾಕ್ಕೊತಾ ಇದ್ದೀನಿ. ಹಿಟ್ಟೆಲ್ಲ ಚೆನ್ನಾಗಿ ತಣ್ಣಗಾಗಬೇಕು. ನೋಡಿ, ಒಂಚೂರು ತಳನೂ ಹತ್ತಿಲ್ಲ ಪಾತ್ರೆ, ಹೌದಾ? ತಳ ಹತ್ತಿಸ್ಬಾರ್ದು. ಈಗ ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಹಾಕ್ಕೊಂಡು ಚೆನ್ನಾಗಿ ನಾದ್ಕೋಬೇಕು. ಒಂದು ಐದು ನಿಮಿಷ ನಾದ್ಕೊಳ್ಳಿ. ಕೈಗೊಂಚೂರು ಹತ್ತುತ್ತಾ ಇಲ್ಲ, ಅಷ್ಟು ಚೆನ್ನಾಗಿ ಹಿಟ್ಟು ಬೆಂದಿದೆ. ನಾನು ಹಾಕಿರೋ ಪ್ರಮಾಣ ಸರಿಯಾಗಿದೆ. ಹಿಟ್ಟು ನೀರು ಎಲ್ಲ ಹಾಕಿರೋದು ಸರಿಯಾಗಿದೆ. ಒಂದು ಕಿತ್ಳೆಹಣ್ಣಿನ ಗಾತ್ರದಷ್ಟು ಹಿಟ್ಟು ತಗೊಂಡು ರೊಟ್ಟಿ ಮಾಡ್ತಾ ಇದ್ದೀನಿ. ಈಗ ನಿಮಗೆ ಎಷ್ಟು ಬೇಕೋ ಅಷ್ಟು ತಗೋಬೋದು. ನಾನು ಇಷ್ಟು ಮೀಡಿಯಮ್ ಸೈಜು ತಗೊಂಡಿದ್ದೀನಿ. ಲಟ್ಸೋದಕ್ಕೆ ಅಕ್ಕಿ ಹಿಟ್ಟು ತಗೊಂಡಿದ್ದೀನಿ. ನಿಧಾನಕ್ಕೆ ಹಗೂರಕ್ಕೆ ಲಟ್ಟಿಸ್ಕೊತ ಬರಬೇಕು. ನಾನು ಫಸ್ಟ್ ಟೈಮ್ ಮಾಡೋರಿಗೆ, ಕಲಿಯೋರಿಗೆ ನಾನು ಕೆಲವೊಂದು ಟಿಪ್ಸ್ ಹೇಳ್ತಾ ಇದ್ದೀನಿ. ಹಗೂರಕ್ಕೆ ಹಿಂಗೆ ಲಟ್ಟಿಸ್ಕೊತ ಬರಬೇಕು. ಎಲ್ಲೂ ಹರಿಯೋದಿಲ್ಲ, ಅಂಟ್ಕೊಳ್ಳೋದಿಲ್ಲ, ಏನೂ ಆಗಲ್ಲ. ನೋಡ್ತಾ ಇದ್ದೀರಲ್ವಾ? ನಾನು ಹೇಳಿರೋ ಥರ ನೀವು ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿ ರೊಟ್ಟಿ ಬರುತ್ತೆ. ದುಂಡಗೆ ಬರಬೇಕು ಅಂದರೆ ಒಂದು ರಿಂಗ್ ಸಹಾಯದಿಂದ ಈ ಥರ ಪ್ರೆಸ್ ಮಾಡ್ಕೊತಾ ಇದ್ದೀನಿ. ನಿಮಗೆ ಈ ಥರ ಇಲ್ಲ ಅಂತಂದರೆ ಅಡುಗೆ ಮನೇಲಂತೂ ಡಬ್ಬಗಳಿದ್ದೇ ಇರ್ತಾವಲ್ವಾ, ಆ ಮುಚ್ಚಳ ಸಹಾಯದಿಂದನಾದ್ರು ಈ ಥರ ಪ್ರೆಸ್ ಮಾಡಿಕೊಂಡು ತೆಕ್ಕೋಬೋದು. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ. ಸ್ಟವ್ ಮೇಲೆ ಹೆಂಚಿಟ್ಟಿದ್ದೀನಿ, ಹೆಂಚು ಆಲ್ರೆಡಿ ಕಾದಿದೆ. ರೊಟ್ಟಿ ಹಾಕ್ಕೊಂಡು ತಕ್ಷಣ ಹಿಂಗೆ ಹಸಿ ಬಟ್ಟೆಯಿಂದ ಹಿಂಗೆಲ್ಲ ಪ್ರೆಸ್ ಮಾಡ್ಕೊಳ್ಳಿ. ತುಂಬ ಪ್ರೆಸ್ ಮಾಡ್ಕೋಬೇಡಿ, ಹಗೂರಕ್ಕೆ ಪ್ರೆಸ್ ಮಾಡ್ಕೋಬೇಕು. ಒಂದು ಕಡೆ ಬೆಂದಮೇಲೆ ಇನ್ನೊಂದು ಕಡೆ ತಿರುಗಿಸ್ಕೊತಾ ಇದ್ದೀನಿ. ಎರಡೂ ಕಡೆ ಚೆನ್ನಾಗಿ ಬೇಯಿಸ್ಕೋಬೇಕು. ಮೀಡಿಯಂ ಫ್ಲೇಮಿಗೆ ಇಟ್ಕೊಂಡು ಮಾಡ್ಕೊಳ್ಳಿ. ನೋಡಿ ಎಷ್ಟು ಚೆನ್ನಾಗಿ ಉಬ್ಬಿ ಬರ್ತಾ ಇದೆ ಅಂತ. ಪದರ ಬಿಡುತ್ತೆ, ತಿನ್ನಕ್ಕೆ ಸ್ಮೂತಾಗಿ ಮೃದುವಾಗಿ ತುಂಬ ಚೆನ್ನಾಗಿರುತ್ತೆ. ರುಚಿ ಅಂತೂ ಅದ್ಭುತವಾಗಿರುತ್ತೆ. ಎರಡೂ ಕಡೆ ಬೆಂದಾದ್ಮೇಲೆ ಇದನ್ನ ತೆಕ್ಕೊತಾ ಇದ್ದೀನಿ. ಇದೇ ಥರನೇ ನಾನು ಇನ್ನೂ ಎರಡು ರೊಟ್ಟಿ ಮಾಡಿದ್ದೀನಿ. ನೋಡ್ಕೊಳ್ಳಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ, ಸೂಪರಾಗಿರುತ್ತೆ. ಇದು ಸಣ್ಣ ಸಣ್ಣ ರೊಟ್ಟಿ ತಿನ್ನಕ್ಕೆ ಒಂಥರ ರುಚಿ ಚೆನ್ನಾಗಿರುತ್ತೆ. ಇದಕ್ಕೆ ಪಲ್ಯ, ಚಟ್ನಿ, ತೊಕ್ಕು, ಮೊಸರು, ಬೆಣ್ಣೆ, ತುಪ್ಪ ಯಾವ್ದು ಬೇಕಾದ್ರೆ ಹಾಕ್ಕೊಂಡು ಆರಾಮಾಗಿ ತಿನ್ಬೋದು. ನೋಡಿದ್ರಲ್ವಾ ಅಕ್ಕಿ ಹಿಟ್ಟಿನ ರೊಟ್ಟಿ ಮಾಡುವ ವಿಧಾನ. ನಾನು ಹಾಕಿರೋ ಅಳತೆಗೆ ಏಳು ರೊಟ್ಟಿ ಆಗುತ್ತೆ. ನಿಮಗೆ ಈ ರೊಟ್ಟಿ ಮಾಡುವುದು ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಕೊಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ಲರಿಗೂ ಧನ್ಯವಾದಗಳು.